వాహన ఇ భారతదేశ మొదల మహిళా ఐపీఎస్ అధికారి కిరణ్ కన్నడ కవి రాయణ బరదో గ్రెవిటేషనల్ ఫోర్స్ కండి మానవ కంప్యూటర్ ರೈತನ ಮಿತ್ರ ಬೆಳ್ಳಿ ಚುಕ್ಕಿ ಅಂತ ಯಾವ್ದು ಕರೀತಾರ ಶ್ರೀರಾಮನ ಭಕ್ತ ಸಾರ್ವತ್ರಿಕ ದ್ರಾವಕ ಪಿಕ್ಚರ್ ಒಳಗ ನಂಬರ್ ಒನ್ ಹೀರೋ ಆಗಿ ಮೊದಲು ಡಾಕ್ಟರೇಟ್ ಪ್ರಶಸ್ತಿ ಪಡೆದವರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಹನುಮಂತ ಭಾರತ ದೇಶದ ಈಗಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಲಕ್ಷ್ಮೀ ಬಸವಣ್ಣ ಹುಟ್ಟಿದ ಗೋಲಗುಮ್ಮಟ್ಟ ಎಲ್ಲಿದೆ ಬಿಜಾಪುರ ಸಿಲಿಕಾನ್ ಸಿಟಿ ಬೆಂಗಳೂರು ಸೂರ್ಯನ ನಿಜವಾದ ಬಣ್ಣ ಬಿಳಿ ಸಸ್ಯದ ಸುಂದರವಾದ ಭಾಗ ಹೂವು ರಾಷ್ಟ್ರೀಯ ಆಟ ಹಾಕಿ ಹಾಕಿ ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಆರ್ಗನ್ ಚರ್ಮ ನಾಲ್ ಬೌದ್ಧ ಶಾಸ್ತ್ರೀಯ ಡ್ಯಾಮ್ ಎಲ್ಲಿದೆ ಆಲಿಮಟ್ಟಿ ಡ್ಯಾಮ್ ಚಿನ್ನದ ಹುಡುಗಿಯ ತೆರೆಕರಿತ ಪಿಟಿಷ್ಯಾ ಒಂದು ಗಾದೆ ಮಾತು ಹೇಳು ಕೈ ಕೈ ಸೈಡ್ರು ಬೈನ್ಸ್ರು